ಹಾಗೂ ಹಿಂಗೂ ಕಷ್ಟಪಟ್ಟು ಮೊಬೈಲ್ದು I mean action camera ಮೈಕ್ನ ವಾಪಸ್ ಸೆಟ್ ಮಾಡಿದ್ದೀನಿ. Because previously ಬೈಕಲ್ಲಿ ಬಿದ್ದಾಗ ಇದರ ಮೌಂಟ್ ಗಿೌಂಟ್ ಎಲ್ಲ ಹಾರೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಈ ಸಲ ಸ್ವಲ್ಪ ಹೊಸದಾಗಿ ಮಾಡಿಫಿಕೇಷನ್ಸ್ ಎಲ್ಲ ಮಾಡಿ ಸೌಂಡ್ ಪ್ರೂಫಿಂಗ್ ಥರ ಎಲ್ಲ ಏನೆಲ್ಲ ಮಾಡಿದ್ದೀನಿ. ಆ್ಯಂಡ್ ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mokshith Nanjappa Vlogs and ನಾನು ನಿಮ್ಮ ಮೋಕ್ಷಿತ್. ಆಗಲೇ ಹೇಳ್ದಂಗೆ ವಾಯ್ಸ್ ಟೆಸ್ಟಿಂಗ್ ನಡೆಸ್ತಾ ಇದ್ದೀನಿ ಈಗ, ನೋಡೋಣ ಹೇಗಿರುತ್ತೆ ಏನು ಕತೆ ಅಂತ. ಆ್ಯಂಡ್ ಇನ್ನೊಂದು ಡಿಸ್ಕ್ಲೈಮರ್ ಹೇಳ್ಬಿಡ್ತೀನಿ, ಲೈಕ್ ಈಗ ನಾನು ಆ್ಯಕ್ಚುಲಿ ಹೆಲ್ಮೆಟ್ದು ವೈಸರ್ ತೆಗೆದಿಟ್ಟಲ್ಲ, ಲೈಕ್ ಓಪನ್ ಮಾಡಿಬಿಟ್ಟು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ವಾಯ್ಸ್ ಯಾವ ಥರ ಕ್ಲಾರಿಟಿ ಇರುತ್ತೆ ಕಂಪೇರ್ ಮಾಡೋಣ. ಆ್ಯಂಡ್ ವೈಸರ್ ಕ್ಲೋಸ್ ಮಾಡಿಬಿಟ್ಟು ಒಂದು ಸಲ ವ್ಲಾಗ್ ಮಾಡ್ತೀನಿ. ಸೊ ಆವಾಗ ವಾಯ್ಸ್ ಕ್ಲಾರಿಟಿ ಹೇಗಿದೆ ನೋಡೋಣ. ಎರಡೂ ಕೂಡ ಸೇಮ್ ಆಗಿದ್ದರೆ actually voice I mean mic setup ಚೆನ್ನಾಗಾಗಿದೆ ಅಥವಾ ಸೌಂಡ್ ಪ್ರೂಫಿಂಗ್ ಚೆನ್ನಾಗಾಗಿದೆ ಅಂತ ಹೇಳ್ಬೋದು. ಬಟ್ ಅದು ಎರಡೂ ಸಹ ಬೇರೆ ಬೇರೆ ಅಂದರೆ ವೈಸರ್ ಓಪನ್ ಮಾಡಿದ್ದಾಗ ಅಥವಾ ಕ್ಲೋಸ್ ಮಾಡಿದ್ದಾಗ ವಾಯ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಇದ್ದರೆ ವಾಯ್ಸ್ ಸೆಟಪ್ ಅಷ್ಟು ಪರ್ಫೆಕ್ಟ್ ಆಗಿಲ್ಲ ಅಂತಲೇ ಗ್ಯಾರಂಟಿ ಆಗುತ್ತೆ. ಬಟ್ ಈ ಸ್ಕೂಟಿ ಸೌಂಡ್ ಸಿಕ್ಕಾಪಟ್ಟೆ ಕೇಳ್ಬೋದೇನೋ, ನೋಡೋಣ. ಸೊ ಇಲ್ಲಿಂದ ನಾನು ತಿರ್ಗಿಸ್ಕೊಂಡು ಹೋಗ್ಬಿಡ್ತೀನಿ. ಮತ್ತು ಮನೇಲಿ ಇವನು ಏನು ಮಾಡ್ತೀಯನಪ್ಪ ಹುಚ್ಚ ಅಂತ ಬೈಕೊಳ್ಬೋದು. ವೈಸರ್ನ ಕ್ಲೋಸ್ ಮಾಡಿ ವ್ಲಾಗ್ ಮಾಡೋಣ. ಹೇಳಿ ಒಂದು ನಿಮಿಷ ತಿರ್ಗಿಸ್ಕೊಂಬಿಡ್ತೀನಿ. ಸೊ 3 2 1 ಕ್ಲೋಸ್ ಆಗಿದೆ ವೈಸರು. ಆ್ಯಂಡ್ ಈಗ ನಾನು ವಾಯ್ಸ್ ಹೇಗೆ ಕೇಳಿಸ್ತಿದೆ ಅಂತ ಗೊತ್ತಿಲ್ಲ, ಇನ್ನು ಮೊಬೈಲಿಗೆ ಹಾಕಿ ಟೆಸ್ಟ್ ಮಾಡಿ ನೋಡಿದಾಗಲೇ ಗೊತ್ತಾಗೋದು. ಅದು ಬಿಟ್ಟರೆ ನೀವು ಕೇಳಿಸ್ಕೊಳ್ತಾ ಇರ್ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ ಹಾಗೇನೆ. ಬಟ್ ಈ ಸಲ ನಾನು ಏನು ಮಾಡಿದ್ದೀನಿ ಅಂದರೆ ಮೈಕಿಗೆಲ್ಲ ಕಾಟನೆಲ್ಲ ಸುತ್ತಿ ಮಾಡಿ ಹೆಲ್ಮೆಟ್ ಒಳಗಡೆ ಅಂಟಿಸಿ, ಅಯ್ಯೋ ದೇವರೇ ಮಾಡಬಾರ್ದು ಸರ್ಕಸ್ ಎಲ್ಲ ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ಮೌಂಟ್ ಕೂಡ ಹಾರಿ ಹೋಗಿತ್ತು ಆ್ಯಕ್ಚುಲಿ, ಬರೀ ಮೈಕ್ದು ಸೆಟಪ್ ಅಲ್ಲ, ಕ್ಯಾಮರಾ ಮೌಂಟ್ ಕೂಡ ಹೋಗ್ಬಿಟ್ಟಿತ್ತು. ಅದನ್ನೆಲ್ಲ ಹೊಸದು ಆ್ಯಕ್ಷನ್ ಪ್ರೋ ಪ್ಲಸ್ ಅಂತ ಒಂದು, ಅಲ್ಲ actionpro.in ಅಂತ ಒಂದು ವೆಬ್ಸೈಟ್ ಇದೆ, ಅಲ್ಲಿಂದ ತರಿಸಿದೆ. ಸೊ ಅವ್ರ ಹತ್ರ ಜೆನ್ಯೂನ್ ಏನು ಆ್ಯಕ್ಸರೀಸೇ ಸಿಗುತ್ತೆ ಆ್ಯಕ್ಚುಲಿ ವ್ಲಾಗಿಂಗ್ದು. ಹಾಗೆ ಒಂದು ಸಲ ಎಲ್ಲ ಫಿಟ್ ಮಾಡಿ ಟ್ರಯಲ್ ನೋಡ್ತಾ ಇದ್ದೀನಿ ಈಗ. ಸೊ ವಾಯ್ಸ್ ಹೇಗೆ ಕೇಳಿಸ್ತಿದೆ ಅಥವಾ ನಿಮಗೇನೋ ಡಿಫ್ರೆನ್ಸ್ ಗೊತ್ತಾಯ್ತಿದೆ ಅಂತ ಹೇಳೋದು ನೀವು ಯಾರು ಅಬ್ಸರ್ವ್ ಮಾಡ್ತಿರೋರು ಅಥವಾ ಈ ವಿಡಿಯೋನ ಕಂಪ್ಲೀಟಾಗಿ ನೋಡ್ತಿರೋರೆ ನಂಗೆ ಹೇಳಬೇಕು. Because mostly ಈ ಸಲ ಅಂತೂ ಪಕ್ಕ ಇರುತ್ತೆ ಅಂತ ತಿಳ್ಕೊಂಡು ನೀವು ವಾಯ್ಸ್ ನೋಡೋಣ. Hopefully let's hope for the best. ನಮ್ಮ ಹೊಳೆನ ಒಂದ್ಸಲ ತೋರಿಸ್ಬಿಡೋಣ ಪುನಃ, ದಿನ ತೋರಿಸ್ತಿರ್ತೀನಿ, ನಿಮಗೆ ಬೋರ್ ಆಗಿರ್ಬೋದೇನೋ. madikeri ಲಂತೂ ಹುಚ್ಚು ಅಂದರೆ ಹುಚ್ಚು ಮಳೆ. ನೆನ್ನೆ madikeri ಗೆ ಹೋಗಿದ್ದೆ ಸುಮ್ಮನೆ ಲಂಚಿಗೆ ಅಂತ. ಹಾಗೆ ಬರ್ತಾ ಅದು ಏನು ಮಳೆ ಗುರು, ಬೈಕಲ್ಲಿ ಹೋಗಿದ್ದಿಲ್ಲ ಬಟ್ ಜೀಪಲ್ಲಿ ಹೋಗಿದ್ದೆ. ನೋಡಿ ಇಲ್ಲಿ ನೀರು ಆಲ್ರೆಡಿ ಫುಲ್ ಆಯ್ತಾ ಇದೆ. ಇನ್ನು ಸ್ವಲ್ಪನೇ ದಿನ, ಇನ್ನೊಂದು ವಾರ ಅಂತೂ ಒಂದು 10 ದಿನ ಅಂತ ಇಟ್ಕೊಳ್ಳೋಣ, ಇಲ್ಲಿ ಗಂಟೆ ನೀರು ಬರುತ್ತೆ ಮತ್ತೆ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಬಟ್ ಓಡಾಡೋಕ್ಕಾಗೋದಿಲ್ಲ, ಇಲ್ಲಿ ನೋಡಿ ಖುಷಿ ಪಟ್ಕೊಂಬಿಡ್ಬೇಕು ಅಷ್ಟೇ.
ಇಲ್ಲಿ ಕಂಪ್ಲೀಟ್ ಮೈಕ್ ಸೆಟಪ್ ಈಗ ಈ ಥರ ಕಾಣಿಸುತ್ತೆ ನೋಡಿ.
ಈ ಮೊಬೈಲ್ ಕ್ಯಾಮರಾದ ಇದೊಂದೇ ರಗಳೆ ಗುರು, ಲೈಕ್ ಆಗಾಗ ಫೋಕಸ್ ಮಾಡ್ತಾ ಇರಬೇಕು. ಆ್ಯಂಡ್ ಕಂಪ್ಲೀಟಾಗಿ ಸೆಟಪ್ ಮಾಡಿ ಕ್ಯಾಮರಾ ಈಗ ಈ ಥರ ಕಾಣಿಸ್ತಾ ಇರುತ್ತೆ. ಆ್ಯಂಡ್ ಏನು ಮಾಡಿದ್ದೀನಿ ಅಂದರೆ, ಎಲ್ಲರೂ ಇಲ್ಲಿ ಆ್ಯಕ್ಚುಲಿ MCಲ್ ಹಾಕಿಬಿಟ್ಟು ಅಂಟಿಸ್ತಾ ಇದ್ರು. ನಾನೇನು ಮಾಡಿದೆ ಅಂದರೆ ಕಾಟನ್ ಹಾಕಿಬಿಟ್ಟು ಒಂದು 765 ಗಮ್ ಬರುತ್ತೆ. ಸೊ ಅದೊಂಥರ ಎಕ್ಸ್ಟ್ರೀಮ್ ಲೆವೆಲ್ ಗಮ್ ಅದು, ಅದನ್ನು ಹಾಕಿ ಅಂಟಿಸಿದ್ದೀನಿ. ಸಾಧಾರಣ ಇನ್ನು ಹೆಲ್ಮೆಟೇ ಕಿತ್ತೋಗ್ಬೋದೇನೋ ಅದು ಕೀಳೋಕ್ಕೆ ಅಂತ, ಕೀಳಬೇಕಾದ್ರೆ. ಸೊ ಒಳಗಡೆ ಏನು ಮಾಡಿದ್ದೀನಿ ಅಂದರೆ ಪೂರ್ತಿ ವೈರಿಂಗ್. ಸೊ ಫಸ್ಟಿಂದ ಲಾಸ್ಟ್ ಗಂಟ ಫುಲ್ ಕಂಪ್ಲೀಟಾಗಿ ವೈರಿಂಗ್ ಮಾಡಿ, ಇಲ್ಲೆಲ್ಲ ತೂತ ಎಲ್ಲ ಮಾಡಿ, ಮೈಕ್ನ ಇದ್ರೊಳಗಡೆ ನೋಡಿ ಇಲ್ಲಿ ಕಟ್ ಮಾಡಿ ಅದರೊಳಗೆಲ್ಲ ಕೂರಿಸಿ ಕಾಟನೆಲ್ಲ ತುಂಬಿಸಿ, ಈಗ ಪ್ರಾಬಬ್ಲಿ ಫುಲ್ ನೀಟಾಗಿ ರೆಡಿ ಮಾಡಿದ್ದೀನಿ. ನೋಡೋಣ, ಇವತ್ತೊಂದು ಸಣ್ಣದಾಗಿ ಒಂದು moto vlog ಕೂಡ ಮಾಡೋಣ. ಆ್ಯಂಡ್ ಇಲ್ಲೇ ಜಾಸ್ತಿ ಕತೆ ಹೊಟ್ಕೊಂಡು ಕೂತ್ರೆ ನಿಮ್ಮ ತಲೆ ನಿಮಗೂ ಸುಸ್ತಾಗುತ್ತೆ ಅಲ್ಲ, ನಿಮಗೆ ಕೇಳಿ ಕೇಳಿ ಹಿಂಸೆ ಆಗುತ್ತೆ. ಅದಕ್ಕೆ ನಾವೇನು ಮಾಡೋಣ ಅಂದರೆ ಬೈಕ್ ರೈಡ್ ಹೋಗೋಣ.
ಹಾಗೆ moto vlog ಮಾಡೋಣ ಅಂತ ಹೇಳಿದೆ, ಹಾಗೆ ಹೊರಟಿದ್ದೀನಿ ಈಗ. ಮಜಾ ಏನಂದರೆ ಈ ಸಲ ಪಕ್ಕಾ ಮಾಡಿಬಿಟ್ಟಿದ್ದೀನಿ ಅನಿಸ್ತದೆ ಯಾಕೋ. ವಾಯ್ಸ್ ಕೂಡ ತುಂಬ ಕ್ಲೀನಾಗಿದೆ, ಅದ್ರ ಜೊತೆ ಕ್ಯಾಮರಾ ತುಂಬ ಮುಂದೆ ಬಂದಿದೆ, ಹತ್ರ ಹತ್ರ ಒಂದು 3 ಇಂಚಸ್ ಅಷ್ಟು ಮುಂದೆ ಮೌಂಟ್ ಮಾಡಿದ್ದೀನಿ. ಸೊ ವ್ಯೂವಿಂಗ್ ಆ್ಯಂಗಲ್ ಕೂಡ ಚೆನ್ನಾಗೇ ಇರುತ್ತೆ, ನೋಡೋಣ. ಆ್ಯಂಡ್ ನನ್ನ ವಾಯ್ಸ್ ಹೇಗೆ ಕೇಳಿಸಿದೆ ಬೈಕಲ್ಲಿ ಅಂತ ಗೊತ್ತಿಲ್ಲ, because wind blast ಬೇರೆ ಥರನೇ ಇರುತ್ತೆ. ಸ್ಕೂಟಿಲಾದರೆ ಅಲ್ಲೇ ಬರೀ ಮನೆಯಿಂದ ಸ್ವಲ್ಪ ಕೆಳಗೆ ಅಷ್ಟೇ ಎಲ್ಲ ಓಡಾಡ್ತಿದ್ದಿದ್ದು, ಬಟ್ ಇಲ್ಲಿ ಸ್ವಲ್ಪ ವಿಂಡ್ ಬ್ಲಾಸ್ಟ್ ಜಾಸ್ತಿ ಇರುತ್ತೆ. ಆ್ಯಂಡ್ ಹೋಪ್ಫುಲಿ ನನ್ನ jugaad is doing its job ಅಂತ ತಿಳ್ಕೊಂಡಿದ್ದೀನಿ. ಆ್ಯಂಡ್ ಈಗ ಸ್ವಲ್ಪ ಕುಶಾಲನಗರದ ಹತ್ರ ಹೋಗಿ, ಕುಶಾಲನಗರದ ಹತ್ರ ಅಲ್ಲ, ಕುಶಾಲನಗರಕ್ಕೇ ಹೋಗಿ Harangi ಹುದುಗೂರು ನಮ್ಮ ಇನ್ನೊಂದು ಎಸ್ಟೇಟಿಗೆಲ್ಲ ಹೋಗಿ ಬರೋಣ. ಆ್ಯಂಡ್ ಇವತ್ತು ಅಯ್ಯೋ ಚಾರ್ಜ್ ಬರೀ 66%ಲ್ಲಿದೆ ಅಲ್ಲ ಗುರು, ಬಿಡಿ. ಕೇಬಲ್ ಕೂಡ ತಗೊಂಡಿದ್ದೀನಿ, ಚಾರ್ಜ್ ಮಾಡ್ಕೊಂಡು ಓಡಾಡ್ಬೋದು. ಪ್ರಾಬ್ಲಮ್ಮು ಚಾರ್ಜ್ದಲ್ಲ ಈಗ, ಮಳೆದು. ಮಳೆ ಬಂದರೆ ಎಲ್ಲ ಅಪ್ಸೆಟ್ ಆಗಿಬಿಡುತ್ತೆ. Because ಕ್ಯಾಮರಾಕ್ಕೆ ನಾನು ಆ್ಯಕ್ಚುಲಿ ಪ್ಲಗಿನ್ಗಳು ಮಾಡಿದ್ದೀನಲ್ಲ, ಮೈಕು ಅಡಾಪ್ಟ್ರ್ ಎಲ್ಲ. ಸೊ ಅದೆಲ್ಲ ಕ್ಯಾಪ್ನ ರಿಮೂವ್ ಮಾಡಿಬಿಟ್ಟು ಆ್ಯಕ್ಚುಲಿ ಪ್ಲಗಿನ್ ಮಾಡಬೇಕು. ಮಳೆ ಸ್ಟಾರ್ಟ್ ಆಗ್ಬಿಡ್ತಲ್ಲ, ಹೇಳ್ದಂಗೆನೇ ಇದ್ರ ಬಾಯ್ ಮಾಡಾಕಕ್ಕೆ ಇನ್ನು ಕ್ಯಾಮರಾ ತೆಗ್ದಿಡ್ಬೇಕಂತ ಮೋಸ್ಟ್ಲಿ. ನೋಡೋಣ, ಒಂದು 10 ನಿಮಿಷ ಬಿಟ್ಬಿಡು ಮಳೆದೇವ್ರೆ, ಮತ್ತೆ ಹೆಂಗಾರು ಹೊಡ್ಕೊ, ಕ್ಯಾಮ್ರಾ ಒಳಗಿಟ್ಬಿಡ್ತೀನಿ ಈಗ ಒಂದು ಟ್ರಯಲಿಗಷ್ಟೇ. ಹಾಗೆ ಸೊ ಇಲ್ಲಿ ಗಂಟ ಯಾರೆಲ್ಲ ಯೂಟ್ಯೂಬಲ್ಲಿ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ಹೊಸ ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ಇದ್ದೀರಾ, ಎಲ್ಲರಿಗೂ ನಮಸ್ಕಾರ. ಇದು Mokshith Nanjappa Vlogs. ಆ್ಯಂಡ್ ನಾವಿವತ್ತು ಹೋಗ್ತಿದ್ದೀವಿ ಕುಶಾಲನಗರ ಕಡೆಗೆ. ಸೊ ಆ್ಯಕ್ಚುಲಿ ಯೂಟ್ಯೂಬ್ದು ಏನಪ್ಪ ಅವ್ರದ್ದೊಂಥರ ಥಿಯರಿನೇ ಬೇರೆ ಥರ, ಗೊತ್ತೇ ಆಗೋದಿಲ್ಲ ಹೇಗೆ ಏನು ಅಂತ. ಕರೆಂಟೆಲ್ಲ ರಿಪೇರಿ ಅನಿಸುತ್ತೆ ಎಲ್ಲ ಕಡೆನೂ. ಬನ್ನಿ, ನಮ್ಮ ಕೆಲಸ ಬೇರೆ ಕಡೆ ಕುಶಾಲನಗರಕ್ಕೆಲ್ಲ ಹೋಗಿಬಿಟ್ಟು ಬರೋದು. ಹೋಲಿ ಶಿಟ್, ರೋಡ್ ಏನು ಗುರು ತಿಂದಾಕ್ಬಿಟ್ಟಿದ್ದಾರೆ.
ನಾನು ಫುಲ್ ರೈನ್ ಗೇರಲ್ಲಿ ಟಾಪ್ ಬಾಕ್ಸು ಹಾಕ್ಕೊಂಡು ಕ್ಯಾಮರಾ ಹಾಕ್ಕೊಂಡು ಓಡಾಡ್ತಿದ್ದೀನಿ. ಇದನ್ನೆಲ್ಲ ನೋಡಿ ನಾನು ಯಾರೋ ಬೇರೆ ಲೋಕದಿಂದ ಬಂದಂಗೆ ನನ್ನ ನೋಡ್ತಾ ಇದ್ದಾರೆ. ಮಳೆ ಇಲ್ಲ, ನಾನು ಬಂದೆ ಅಲ್ಲ, ಮಳೆ ಬರುತ್ತೆ ಇನ್ನು. ಸೊ ಈಗ ಏನೋ ವೈಸರ್ ಹಾಕ್ಕೊಳ್ತೀನಿ, ನೋಡೋಣ ಕ್ಲಾರಿಟಿ ಹೇಗಿರುತ್ತೆ ಅಂತ. ಮಳೆ ಇಲ್ಲ because ರೋಡೆಲ್ಲ ಡ್ರೈ ಆಗಿದೆ. ಪ್ರೀವಿಯಸ್ ನೈಟು ಪ್ರಾಬಬ್ಲಿ ಒಳ್ಳೆ ಮಳೆ ಬಂದಿದೆ, ಅದಕ್ಕೆ ಸೈಡೆಲ್ಲ ಹಾಗೆ ನಿಂತಿದೆ ಅದರದ್ದು ತೇವಾಂಶ. ಆ್ಯಂಡ್ ಈ ರೋಡಲ್ಲಿ ಆ್ಯಕ್ಚುಲಿ ನಾವು ಬರೋದೇ ಸುಮಾರು ಟೈಮೇ ಆಗೋಗಿದೆ, ನಿಮಗೂ ತೋರಿಸಲೇ ಇಲ್ಲ ಅನ್ಸುತ್ತೆ. ಯಾವಾಗೋ ಒಂದು 2-3 ಸಲ ತೋರಿಸಿರ್ಬೋದು. ಗೋಪುರದಲ್ಲಿ ಡೌಟೇ ಆ್ಯಕ್ಚುಲಿ, ಗೋಪ್ರೋ ಅದೇನೋ ಗೊತ್ತಿಲ್ಲ ಗುರು, ಅದು ಯಾರೋ ಒಂದ್ಸಲ ಮಾತಾಡ್ತಾ ಮಾತಾಡ್ತಾ ಗೋಪ್ರೋಗೆ ಗೋಪುರ ಅಂತ ಹೇಳ್ಬಿಟ್ರು, ತಲೆಯಲ್ಲಿ ಹಾಗೆ ಕೂತು ಬಿಟ್ಟಿದೆ ಅದೀಗ. ಸೊ ಮೋಸ್ಟ್ಲಿ ಬೈಕದು ಕ್ಲಚ್ ಕೇಬಲ್ ಚೇಂಜ್ ಮಾಡಬೇಕು ಅನ್ಸುತ್ತೆ, ಸ್ವಲ್ಪ ಹಿಂಸೆ ಇದೆ, ಅಂದರೆ ಟೈಟ್ ಇದೆ ಸ್ವಲ್ಪ. ಅದನ್ನು ಬಿಟ್ಟು ಬಾಕಿ ಎಲ್ಲ ಕಂಡೀಷನಲ್ಲಿದೆ. ಆ್ಯಂಡ್ ಇನ್ನೊಂದೇನಂದರೆ ಗೇರ್ ಇಂಡಿಕೇಟರ್ ತೋರಿಸ್ತಾ ಇಲ್ಲ, ಅದೊಂದು ಪ್ರಾಬ್ಲಮು. ಸೊ ಇವತ್ತು ಮಂಡೇ ಆಗಿರೋ ಕಾರಣ ರೋಡ್ ನೋಡಿ ಎಷ್ಟು ಖಾಲಿ ಖಾಲಿ ಇದೆ. ಲೈಕ್ ನಿನ್ನೆ ಸಂಡೇ ಆಬ್ವಿಯಸ್ಲಿ ಯಾವ ರೇಂಜಿಗೆ ವೆಹಿಕಲ್ಸ್ ಇತ್ತು ಅಂದರೆ ಅಯ್ಯೋ ದೇವರೇ, ಬೆಂಗಳೂರು ಮೆಟ್ರೋ ಇದ್ದಂಗೆ ಇತ್ತು, ಉದ್ದೊಂದು ಉದ್ದ ಉದ್ದೊಂದು ಉದ್ದ ಉದ್ದಕ್ಕೆ. ಅಲ್ಲ ಆ್ಯಕ್ಚುಲಿ ಮೆಟ್ರೋನೇ ತುಂಬ ಸಣ್ಣದಾಗಿರುತ್ತೆ. ಈ ಮೈಸೂರು ಟು ಬ್ಯಾಂಗ್ಳೂರು ಸೆಟಲ್ ಟ್ರೈನ್ಗಳಿರುತ್ತಲ್ಲ ಆ ಥರ ತುಂಬ ಪಕ್ಕ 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 ಪಕ್ಕನೇ ಗಾಡಿಗಳಿತ್ತು madikeri ಗೆ ಹೋಗಿ ಬರ್ಬೇಕಾರೆ. ಬಟ್ ಜೀಪಲ್ಲಿ ಇದ್ದಿದ್ದು ನಾನು. ಇನ್ನೊಂದು ಅಡ್ವಾಂಟೇಜ್ ಏನು ಗೊತ್ತಾ, ಜೀಪಲ್ಲಿ ಓಡಾಡ್ತಿರ್ಬೇಕಾದ್ರೆ ಯಾವುದೇ ವೆಹಿಕಲ್ ಆದರೂ ಸೈಡ್ ಹೋಗ್ಬಿಡ್ತಾರೆ, ಎಲ್ಲಿ ಮುಟ್ಬಿಟ್ರೆ ಡಮಾಲ್ ಡಿಮೀರ್ ಆಗ್ಬಿಡುತ್ತೆ ಅಂತ. ಆ್ಯಂಡ್ ಹಾಗೆ ಹೇಳ್ತಾ ಹೋಪ್ಫುಲಿ ಒಂದು ಒಳ್ಳೆ ವ್ಲಾಗಿಂಗ್ ಸೆಟಪ್ ರೆಡಿ ಆಗಿದೆ. I am so happy for it ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. Because ಇಲ್ಲಿ ಗಂಟ ಏನೇ ಜುಗಾಡ್ ಮಾಡಿದ್ರು ಯಾಕೋ ವರ್ಕ್ ಆಯ್ತಿದ್ದಿಲ್ಲ. And from now I am having a little bit of confidence on my new vlogging setup. ಇದು ಆ್ಯಕ್ಚುಲಿ 3-4ನೇ ಸಲ ನಾನು ಹೊಸ ಹೊಸ ಟ್ರಯಲ್ ನೋಡ್ತಿರೋದು, ಇದೇ ಫೈನಲ್. ಇದು ವರ್ಕ್ ಆಗಿಲ್ಲ ಅಂತ ಹೇಳಿದರೆ ಇನ್ನು ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ ಗುರು. ಆ್ಯಂಡ್ ಯೂಟ್ಯೂಬಲ್ಲಿ ಚೆಕ್ ಮಾಡಿ ಏನಾದ್ರು ಮಾಡೋಣ ಅಂತ ಹೇಳಿದರೆ ಏನೇನೋ ತೋರಿಸ್ತಾ ಇರ್ತಾರೆ ಅದರಲ್ಲಿ. ಆ್ಯಂಡ್ ಇನ್ನೊಂದು ವಿಷಯ ಏನು ಹೇಳಬೇಕು ಅಂತ ಹೇಳಿದರೆ, ನಮ್ಮ Kodagu one of the prime spot for tourism ಅಂತಲೇ ಹೇಳ್ಬೋದು Karnataka ದಲ್ಲಿ. ಇಲ್ಲೇನಾಯ್ತಿದೆ ಅಂದರೆ ನಮ್ಮ Harangi ಬ್ಯಾಕ್ ವಾಟರ್ಗೆ ಟೂರಿಸ್ಟ್ಗಳು ಸಿಕ್ಕಾಪಟ್ಟೆ ಬರ್ತಾರೆ. ಬರಬೇಡಿ ಅಂತಲೇ ಯಾರೂ ಹೇಳೋದಿಲ್ಲ, ಬರ್ತಾರೆ, ಎಂಜಾಯ್ ಮಾಡ್ತಾರೆ, ಖುಷಿಯಾಗಿರ್ತಾರೆ. ಸೊ ಅಷ್ಟೇ ಇರಬೇಕು ಆ್ಯಕ್ಚುಲಿ. ಬಂದ್ವಿ, ಖುಷಿಯಾಗಿದ್ವಿ, ಇಷ್ಟ ಆಯಿತು, ಇಷ್ಟರಲ್ಲೇ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅದನ್ನ ಬಿಟ್ಟು ಏನು ಮಾಡ್ತಿದ್ದಾರೆ ಅಂತ ಹೇಳಿದರೆ ಹೊರಗಡೆಯವರು ಬಂದು ನೀರಿಗೆ ಇಳಿತಿದ್ದಾರೆ. ಲೈಕ್ ಅಲ್ಲಿ ನಮ್ಮ ಪಬ್ಲಿಕ್ ಅವರು ಆ್ಯಕ್ಚುಲಿ ವಾರ್ನ್ ಮಾಡ್ತಾರೆ ನೀರಿಗೆ ಇಳಿಬೇಡಿ ಅಂತ, ಬಟ್ ಸ್ಟಿಲ್ ಕೇಳೋದಿಲ್ಲ. ಪಾರ್ಟಿ ಜೋರಿರುತ್ತೆ, ಇಳಿದು ಬಿಡ್ತಾರೆ. ಪಾರ್ಟಿ ಇಲ್ಲದಿದ್ರು ನೀರಿಗೆ ಇಳಿದು ಬಿಡ್ತಾರೆ, ಬೇಡ ಅಂತ ಹೇಳಿದ್ರು. ಎಲ್ಲರೂ ಅಂತ ಹೇಳಲ್ಲ, ಎಲ್ಲೋ ಒಬ್ಬೊಬ್ರು. ಅದೇನಾಗಿದೆ ಅಂತ ಹೇಳಿದರೆ, ಲೈಕ್ ರೀಸೆಂಟ್ಲಿ ನಿನ್ನೆನೆ ಆ್ಯಕ್ಚುಲಿ, ನಿನ್ನೆನ ಮೊನ್ನೆನ ನಿನ್ನೆ ಆ್ಯಕ್ಚುಲಿ ನೀರಿಗೆ ಆಟ ಆಡೋಕೆ ಹೋಗಿದ್ದಾರೆ, ಗುಂಡಿಗೆ ಬಿದ್ದು ಸತ್ತೋಗಿದ್ದಾರೆ. ಸೊ ಅವರ ಫ್ಯಾಮಿಲಿ ಪ್ರಾಬ್ಲಮ್ಗಳು ಅಥವಾ ಅವರ ಫ್ಯಾಮಿಲಿಲಿ ಏನು ತಿಳ್ಕೊಳ್ಬೇಕು ಹೇಳಿ, ಈ ಥರ ಟ್ರಿಪ್ಪಿಗೆ ಹೋಗಿರ್ತಾರೆ ಮಕ್ಕಳು, ಖುಷಿಯಾಗಿರ್ತಾರೆ, ಅವ್ರ ಪಾಡಿಗೆ ಜಾಲಿಯಾಗಿರ್ತಾರೆ ಅಂತ ಫೋನು ಮಾಡೋದು ಸುಮ್ಮನೆ ಇರ್ತಾರೆ. ಈ ಥರ ಎಲ್ಲ ಆಗಿ ಅಪ್ಸೆಟ್ ಆಗಿ ಸತ್ತಿಗಿತ್ತು ಹೋದರೆ ಯಾರಿಗುರು. ಸೊ ನಾನು ಹೇಳೋದು ಇಷ್ಟೇ ನನ್ನ ಚಾನಲ್ ಕಡೆಯಿಂದ, ಯಾರೇ ಟೂರಿಸ್ಟ್ಗಳು kodagu ಇಗೆ ಬರ್ತಿದ್ದೀರಾ, ದಯವಿಟ್ಟು kodagu ನ ನೀಟಾಗಿ ಇಡೋಕ್ಕೆ ಟ್ರೈ ಮಾಡಿ. ಇನ್ನೊಂದೇನು ಅಂತ ಹೇಳಿದ್ರೆ, ಎಲ್ಲಿ ಸೇಫ್ ಇರಲ್ಲ ಅಲ್ಲಿ ಕಾಲು ಹಾಕಕ್ಕೆ ಹೋಗ್ಬಿಡಿ ಅಷ್ಟೇ. ನೋಡಿ ಖುಷಿ ಪಟ್ಕೊಂಡು ಸುಮ್ಮನೆ ಆಗ್ಬಿಡಿ, ಫೋಟೋ ಗೀಟೋ ವೀಡಿಯೋ ತಗೊಂಡು ಅದನ್ನು ಬಿಟ್ಟು ಸರ್ಕಸ್ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. Because life is precious bro. ಇದ್ದಾಗ ಎಂಜಾಯ್ ಮಾಡಿಬಿಡ್ಬೇಕು, ಅದನ್ನು ಬಿಟ್ಕೊಂಡು ಇದ್ದಾಗಲೇ ಅದನ್ನು ಹಾಳು ಮಾಡ್ಕೊಳ್ಳೋದಲ್ಲ. ಹಾಗೆ ಅಂತ ಹೇಳ್ತಾ ನಮ್ಮ ಫಿಲಾಸಫಿನ ಅಲ್ಲಿಗೆ ನಿಲ್ಲಿಸಿ ಮೆಲ್ಲ ಹೋಗೋಣ. ಪುಣ್ಯಕ್ಕೆ ಮಳೆ ಇಲ್ಲ. I am so happy for it, you know. Wow, ಸುಮಾರು ಟೈಮ್ ಆಗಿತ್ತು ಆ್ಯಕ್ಚುಲಿ ಪಕ್ಕ ಖುಷಿಯಾಗಿ ವ್ಲಾಗ್ ಮಾಡೋದೆ. ಈಗ ನಾವು ಗುಡ್ಡೇಶ್ವರ ಹತ್ರ ತಲುಪಿದ್ವಿ. ಪ್ರಾಬಬ್ಲಿ ಆ ಹೇರೂರಲ್ಲಿ ಪರದಾಡ್ಕೊಂಡ್ ಬರೋ ಬದಲು ಈ ರೋಡೇ ಚಂದ ಅಂತ ಅನ್ಸುತ್ತೆ, ಹತ್ರನೂ ಅಂತನೂ ಅನಿಸುತ್ತೆ. Because ತುಂಬ ನೀಟಾಗಿದೆ ಅಲ್ಲ ರೋಡು ಅಲ್ಲಿ ಹೇರೂರಲ್ಲಿ. ಲೈಕ್ ಆ ರೂಟ್ ಫಾರೆಸ್ಟ್ ರೂಟು ಸೀನಿಕ್ ಆಗಿದ್ರು ಕೂಡ ಸಿಕ್ಕಾಪಟ್ಟೆ ಹಂಪಿ ಡಂಪಿ ಇದೆ. ದಿನ ಅದೇ ರೂಟಲ್ಲಿ ಹೋಗೋದು ನನಗೂ ಬೋರು, ನಿಮಗೂ ಬೋರ್ ಆಗಿಬಿಟ್ಟಿರುತ್ತೆ. ಹಾಗೆ ಈಗ ಬಸವನಹಳ್ಳಿ ದಾಟಿದ್ವಿ. ಇನ್ನು ಮುಂದಿನ ನಿಲ್ದಾಣ ಗುಡ್ಡೆ ಹೊಸೂರು. ವ್ಲಾಗ್ ಮಾಡ್ಕೊಂಡು ಮಾತಾಡ್ಕೊಂಡು ಬೈಕ್ ರೈಡ್ ಮಾಡೋದ್ರಲ್ಲಿರೋ ಮಜಾ ಇದೆಲ್ಲ ಲಿಟ್ರಲಿ ಯಾವುದ್ರಲ್ಲೂ ಸಿಗಲ್ಲ. Because pillion ಇಲ್ಲ ಅಂತ ಹೇಳಿದ್ರು ನಮ್ಮ ಜೊತೆ ನಾವೇ ಮಾತಾಡ್ಬೋದು. ಕೊನೆ ಪಕ್ಷ ಇಲ್ಲ ನಮ್ಮ ಜೊತೆ ನಾನ್ಕಿಂತ ಜಾಸ್ತಿಯಾಗಿ I am trying to show you something ಅಥವಾ ನ್ಯೂ ಥಿಂಗ್ಸ್ ಅಥವಾ ಎಕ್ಸ್ಪ್ರೆಸಿಂಗ್ what I feel ಅಥವಾ ಏನೇ ಇದ್ರೂ ಕೂಡ like I can share it with you. So ನಾನೇನು ಒಬ್ಬನೇ ಮಾತಾಡ್ತಿದ್ದೀನಿ ಅಂತ ಬೇರೆಯವ್ರಿಗೆ ಕಾಣಿಸ್ತಿದ್ರು, I am directly speaking to you. ಹಾಗೆ ಬನ್ನಿ, ಇನ್ನೀಗ ಕುಶಾಲನಗರಕ್ಕೆ ಹೋಗೋಣ. ಕುಶಾಲನಗರ ಫ್ಯೂಲ್ ಇದೆ ಸಾಕು ಅಂದ್ಕೊಳ್ತೀನಿ. ಅದು ಸೇಫರ್ ಸೈಡಿಗೆ ಮತ್ತೆ ಹಾಕ್ಸ್ಕೊಂಬಿಡೋಣ, ಯಾಕೆ ಸುಮ್ಮನೆ ರಿಸ್ಕ್ ಅಲ್ಲ. ಇದೊಂದು ಗುಡ್ಡೆ ಹೊಸೂರು ನಾನೇ ನೋಡ್ತಾ ನೋಡ್ತಾ ಇದ್ದಂಗೆ ಡೆವಲಪ್ ಆಯಿತು ಆಯಿತು ಆಯಿತು, ಇನ್ನೇನು ಆಲ್ಮೋಸ್ಟ್ ಕುಶಾಲನಗರನೇ ಆಗಿದೆ ಇದೀಗ, ಎಲ್ಲ ಇದೆ. ಸೊ ಪೆಟ್ರೋಲ್ ಈಗ ಬೇಡ ಅಂತ ಅನಿಸುತ್ತೆ, ನೋಡೋಣ. ಸೊ ನಾನು ಎರಡು ಥರನೇ ಈಗ ವ್ಲಾಗ್ ಮಾಡ್ತಾ ಇದ್ದೀನಿ, like with visor, without visor. ಹಾಗೆ ಈ ಬೈಕ್ ಏನು ಗೊತ್ತಾ, ಪವರ್ ಬೈಕ್ ಇದ್ದಷ್ಟು ಮಜಾ ಇರುತ್ತೆ. ಇನ್ನೊಂದು ವಿಷಯ ಏನು ಅಂತ ಹೇಳಿದರೆ, ಪವರ್ ಇದ್ದಷ್ಟು ಸ್ಪೀಡ್ ಹೋಗ್ಬಾರ್ದು. ಆ್ಯಕ್ಚುಲಿ ಆರಾಮಾಗಿ ಎಂಜಾಯ್ ಮಾಡಬೇಕು. ಪವರ್ ಬೈಕಲ್ಲಿ ಪವರ್ ಇರುತ್ತೆ ಅಂತ ಹೇಳ್ಕೊಂಡು ಖುಷಿಯಾಗಿರ್ತೀವಲ್ಲ, ಅದರಲ್ಲಿರೋ ಮಜಾನೇ ಬೇರೆ ಆ್ಯಕ್ಚುಲಿ. ಲೈಕ್ ಅದನ್ನು ಫೀಲ್ ಮಾಡ್ತಿರ್ತೀವಲ್ಲ, ಆ ಮಜಾ ಬೇರೆ. ನಾನು ಯಾರಿಗೂ ನೆಗೆಟಿವ್ ಆಗಿ ಮಾತಾಡ್ತಿಲ್ಲ, ಜಸ್ಟ್ ನನಗೆ ಅನಿಸಿದ್ರೆ ನನ್ನ ಪರ್ಸ್ನಲ್ ಫೀಲ್ನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ಇಲ್ಲಿ ಗಂಟ ನಾನು ಏನೋ ಸ್ಲೋ ಓಡಾಡ್ಕೊಂಡಿದ್ದೆ ಅಥವಾ ಸ್ಲೋ ಓಡಾಡ್ತೀನಿ ಅಂತ ಏನು ಹೇಳೋದಿಲ್ಲ. But as per my experience, ನಾನು ಸ್ಪೀಡಲ್ಲಿದ್ದಾಗ ತುಂಬ ಎಂಜಾಯ್ ಮಾಡ್ತಿದ್ದೆ. ಅಂದರೆ ಸ್ಪೀಡ್ ಓಡಿಸ್ಬೇಕಾದ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದೆ. ಸ್ಲೋಲಿರ್ಬೇಕಾದ್ರೂ ಅಷ್ಟೇ ಎಂಜಾಯ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಈಗ. ಬಟ್ ಸ್ಪೀಡಲ್ಲಿದ್ದಾಗ ಬಿದ್ದು ಇದ್ದು ಏನೋ ಅದಕ್ಕೆ ಈ ಥರ ಮಾತಾಡ್ತೀನಿ ಅಂತೆಲ್ಲ ತಿಳ್ಕೊಳ್ಬೇಡಿ. Because ಸ್ಪೀಡಲ್ಲಿದ್ದಾಗೆಲ್ಲ ನನಗೇನೂ ಆಗಿಲ್ಲ, ಸ್ಲೋಲಿದ್ದಾಗಲೇ ಡ್ಯಾಮೇಜ್ಗಳಾಗಿರೋದು. ಬಿಡಿ, ಅದೆಲ್ಲ ಹಳೇ ವಿಷಯಗಳು, ಅದೆಲ್ಲ ಯಾಕೆ ಈಗ. Past is past, present is precious. ಅದಕ್ಕೆ ಆರಾಮಾಗಿರೋಣ. ಏನೇನೋ ಬರ್ತಿದೆ ಬಾಯಲ್ಲಿ. ಇದೊಂದು ಅಂಬಾಸಡರ್ CRQ, ಅದು ನನಗೆ ಆ ಟೈಮದೆಲ್ಲ ನಂಗೆ ಗೊತ್ತಿಲ್ಲ. CRQ ಅಂದರೆ kodagu ದಿನ.
MYG ಅಂದರೆ ಮೈಸೂರು ಆ್ಯಕ್ಚುಲಿ, CRQ ಗೊತ್ತಿಲ್ಲ, ಬಟ್ ಅಂಬಾಸಿಡರ್ ಕಾರ್ ಅಂತೂ ರೋಡ್ ರೋಲರ್ ಇದ್ದಂಗೆ ಅದು. ಲಿಟ್ರಲಿ ನಾನು ಲೈಫಲ್ಲಿ ಒಂದೇ ಸಲ ಕೂತಿರೋದು, ಜೀವನನೇ ಬರ್ಬಾದಾಗೋಗಿದೆ. ಲೈಕ್ ತುಂಬ ಸಣ್ಣನಿರ್ಬೇಕಾದ್ರೆ ಕೂತಿದ್ದು, ಅದು ಒಂದು ಸಲ ಕೂತ್ಬಿಟ್ಟೆ ನನಗೆ ಅರ್ಧಕ್ಕರ್ಧ ಎಲ್ಲನೂ ಬಾಯಿಗೆ ಬಂದುಬಿಟ್ಟಿತ್ತು. ಯಾಕೆಂದರೆ ಅದೇನೋ ಗೊತ್ತಿಲ್ಲ ಗುರು, ವೆಂಟಿಲೇಷನ್ನೇ ಇಲ್ಲ ಅಂತ ಅನ್ನಿಸ್ತದೆ ವೆಹಿಕಲ್ ಒಳಗಡೆ. ಅದಾದಮೇಲೆ ಬುದ್ಧಿ ಬಂದಮೇಲಂತೂ ನಾನು ಯಾವತ್ತೂ ಕೂತಾ ಇಲ್ಲ, because ಆ ಥರ ಟ್ರ್ಯಾಜಿಕ್ ಏನು ಮೆಮೊರೀಸ್ ಇರುತ್ತಲ್ಲ, ಅದೆಲ್ಲ ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ಹಾಗೆ ಎಲ್ಲ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾರೆ. ಈ ಪ್ರಾಬ್ಲಮ್ ಏನು ಗೊತ್ತಾ, ಈಗ ಸಿಟಿ ಒಳಗಡೆ ಬೈಕ್ ತಗೊಂಡು ಹೋಗೋಕ್ಕೆ ಬ್ಯಾಕ್ ನಂಬರ್ ಪ್ಲೇಟ್ ಇಲ್ಲ ಗುರು. HSRP ಹಾಕ್ಸಿದೆ ಹಾಕ್ಸಿದ್ದು ಒಂದು ವಾರಕ್ಕೆ ಬಿದ್ದಾಯಿತು, ನಂಬರ್ ಪ್ಲೇಟ್ ಹೋಗಿ ಆಯಿತು. ನನ್ನ ಬೈಕುದು ಅದೇ ಹಣೆ ಬರ ಗುರು, ಏನಾರು ಒಂದು ಹೊಸದು ಮಾಡಿಸ್ದಂಗೆ ಅಪ್ಸೆಟ್ ಆಯ್ತದೆ ಕತೆನೋ. ಮೋಸ್ಟ್ಲಿ ಇದ್ದವ್ರ ಕಣ್ಣೆಲ್ಲ ಬಿದ್ದು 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 ಹಿಂಗೆ ಆಗದ ಅಂತ. ಪ್ರಾಬಬ್ಲಿ ಇದು ಸ್ವಲ್ಪ ಲಾಂಗ್ ವೀಡಿಯೋ ಬರ್ಬೋದು, because ವಾಯ್ಸಲ್ಲಿ ತುಂಬ ಕ್ಲಾರಿಟಿ ಇರೋ ಕಾರಣ ನನಗೂ ಸ್ವಲ್ಪ ವ್ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಹಾಗೆ ಈಗ ಇಂಟ್ರೆಸ್ಟ್ ಇದೆ, ಇನ್ನೂ ಹೀಗೆ ಕಂಟಿನ್ಯೂ ಆಗಲಿ ದೇವ್ರೆ. ನಮ್ಮ ಕಡೆ ಲೈಕ್ ನಮ್ಮ ಮನೆ ಕಡೆನೇ ಆ್ಯಕ್ಚುಲಿ ತುಂಬ ಕ್ಲೌಡಿ ಆಗಿರೋದು. ಇಲ್ಲೆಲ್ಲ ನೋಡಿ ಒಂಥರ ಹ್ಯೂಮಿಡಾಗಿ ಬಿಸಿಲಾಗಿ ಹೆಂಗೆಂಗೋ ಇದೆ. ಇನ್ನು ಮಧ್ಯಾಹ್ನ ಮೇಲೆ ಫೈರ್ ಬ್ಯಾಂಡ್ ಪರ್ಫಾರ್ಮೆನ್ಸ್ ಕೊಡ್ತದ ಇನ್ನೇನು ಕತೆನೋ ಗೊತ್ತಿಲ್ಲ. ಆ್ಯಕ್ಚುಲಿ ನಾನೊಂದ್ಸಲ ಏನು NS 400ನ ಟ್ರಯಲ್ ನೋಡಲೇಬೇಕು ಗುರು. ಲೈಕ್ ಸಿಕ್ಕಾಪಟ್ಟೆ ಹೈಪ್ ಕೊಡ್ತಾ ಇದ್ದಾರೆ, ಒಂದ್ಸಲ ಓಡಿಸಿ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ಅದನ್ನು. Because ಏನು 1.5-2 ಲಕ್ಷಕ್ಕೆ 400 segment, 40 BHP, 37 39 newton metre torque ಅಂದರೆ ತಮಾಷೆನ ಗುರು ಗಾಡಿಗಳು, ಅಪ್ಪ ತಮಾಷೆನೇ ಅಲ್ಲ. ಪ್ರೀಮಿಯಂ ಬೈಕ್ಸ್ ಅಂತಿರೋದು ನಮ್ಮ ಗೌರವ್ ಸರ್ ಹತ್ರ ಮಾತ್ರ. ಇಲ್ಲೇ ಮೇಲೆ ಆಫೀಸ್ ಇರೋದು ಡಿಸೈನ್ ಎಥಿಕ್ಸ್ ಅಂತ, ಏನು ಇಂಟೀರಿಯರ್ ಆ್ಯಂಡ್ ಎಕ್ಸ್ಟೀರಿಯರ್ ಎಲ್ಲನೂ ಲೈಕ್ ಕನ್ಸ್ಟ್ರಕ್ಷನ್ ಇದರಲ್ಲಿರೋದು. ಸೊ ಅವ್ರ ಹತ್ರ ಒಂದು ಹಯಾಬುಸಾ ಇದೆ, ಮತ್ತೊಂದು ZX14R ಇದೆ. ಎರಡು ZX14R ಎಲ್ಲ ಬಿಡಿಯೋದು ಗೋಲ್ಡನ್ ವೆಹಿಕಲ್ಸು. ಅದೊಂದು ಸ್ವಲ್ಪ ಟೆಸ್ಟ್ ರೈಡ್ ಮಾಡೋಣ ಅಂತೆಲ್ಲ ಅವತ್ತು ರೆಡಿ ಎಲ್ಲ ಆದೆ, ಅಷ್ಟೊತ್ತಿಗೆ ಆರು ಬಿದ್ದೆ, ಏನು ಮಾಡೋಕ್ಕಾಗಲ್ಲ. ನೀನು ಅಲ್ಲೊಂದು ಕಡೆ ಪಾರ್ಸಲೆಲ್ಲ ತೊಗೊಳಕ್ಕಿದೆ, ಅದೆಲ್ಲ ಆಗಿ ಕುಶಾಲನಗರದ ಕೆಲಸಗಳನ್ನೆಲ್ಲ ಮುಗಿಸಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಗಂಟ ಏನಿಲ್ಲ ಬಿಡಿ. ಸೊ ಲೈಟಾಗಿ ಮಳೆ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ ಈಗ ಕುಶಾಲನಗರದಲ್ಲಿ. ನೋಡೋಣ ಜೋರಾಯ್ತದ ಏನು ಕತೆ ಅಂತ ಹೇಳೋದನ್ನ. ಇನ್ನು ಒಂದು ಕೆಲಸ ಮುಗೀತು, ಇನ್ನೊಂದು ಕೆಲಸ ನೋಡೋಣ ಬನ್ನಿ. ಇನ್ನೊಂದು ಕೆಲಸ ನೋಡೋಕ್ಕಿಂತ ಮುಂಚೆ ಕ್ಯಾಮರಾನೇ ಒಳಗೆ ಹಾಕೊಂಡ್ಬಿಡ್ತೀನಿ, ಸುಮ್ಮನೆ ರಿಸ್ಕ್ ಬೇಡ, ರಿಸ್ಕ್ ಮತ್ಲೇನ ಚಯ್ಯ ಬೈ.